ಇವತ್ತು ಆಷಾಢ ಶುಕ್ರವಾರ ಶುಕ್ರವಾರ ದಿನ ಬಂದು ಅಮ್ಮನ ದರ್ಶನ ಮಾಡಿರೋದು ತುಂಬ ತುಂಬ ಖುಷಿ ಆಗ್ತಾ ಇದೆ ದೇವ್ರ ಮುಂದೆ ಕೂತ್ಕೊಂಡು ಅಮ್ಮನ ನೋಡೋದು ಒಂಥರ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು ಸ್ಪೆಷಲಿ ಆಷಾಢ ಶುಕ್ರವಾರ ದಿನ ಅಮ್ಮ ಸನ್ನಿಧಾನದಲ್ಲೇ ಇರ್ತಾರೆ ನಾವು ಕೇಳ್ಕೊಳ್ಳೋ ಎಲ್ಲ ಹೊರಗಳ್ನ ನೀಡ್ತಾರೆ ಅನ್ನೋದೇ ಒಂದು ನಂಬಿಕೆ ಆ ಒಂದು ವೈಬ್ರೇಷನ್ ಕೂಡ ಫೀಲ್ ಆಗುತ್ತೆ ಇಷ್ಟೊತ್ತಿರ್ಗು ಅಮ್ಮನ ಮುಂದೆನೇ ಕುತ್ಕೊಂಡಿದ್ದೆ ನಾನು ನೋಡ್ತಾ ಇದ್ದೆ ಏನು ಕೇಳ್ಕೋಬೇಕು ಗೊತ್ತಾಗಲ್ಲ ದೇವ್ರ ಮುಂದೆ ಇದ್ದಾಗ ಅಮ್ಮ ನೀನು ತೋರಿಸೋ ದಾರೀಲಿ ನಡೀತೀನಿ ಅನ್ನೋದಷ್ಟೇ ನಮ್ಮ ನಂಬಿಕೆ ಆಗಿರುತ್ತೆ ಆ್ಯಂಡ್ ಇಷ್ಟೊಂದು ಜನ ನೋಡಿದಾಗ ಅಮ್ಮ ಎಷ್ಟು ಪವರ್ಫುಲ್ ಅನ್ನೋದು ಎಲ್ರಿಗೂ ಗೊತ್ತು ಜಗನ್ಮಾತೆ ಆಷಾಢ ಶುಕ್ರವಾರ ಒಂದು ವಿಶೇಷವಾದ ದಿನ ಇವತ್ತು ನನಗೆ ಒಂದು ಬ್ಯೂಟಿಫುಲ್ ದರ್ಶನ ಕೊಟ್ಟಿರೋದು ತುಂಬ ಖುಷಿಯಾಗುತ್ತೆ ನಾನಿಲ್ಲಿಗೆ ಚಿಕ್ಕ ವಯಸ್ಸಿಂದನೂ ಬರ್ತೀನಿ ಬಿಕಾಸ್ ನನಗೆ ತುಂಬ ಇಷ್ಟ ದೇವತೆ ಚಾಮುಂಡೇಶ್ವರಿ ನನಗೆ ತುಂಬ ಇಷ್ಟ ದೇವತೆ ಹಾಗಾಗಿ ಚಿಕ್ಕ ವಯಸ್ಸಿಂದ ನನ್ನ ಏನೇ ಕೆಲಸಗಳಾಗಬೇಕಂದ್ರೂ ನನ್ನ ಪರ್ಸ್ನಲ್ ಲೈಫ್ ಇರ್ಬೋದು ಪ್ರೊಫೆಷನಲ್ ಇರ್ಬೋದು ಏನೇ ಒಂದು ದೊಡ್ಡದಾದ ಸ್ಟೆಪ್ಸ್ನ ತೊಗೊಳ್ಳೋದಕ್ಕೂ ಮುಂಚೆ ಅಮ್ಮನ ಆಶೀರ್ವಾದ ತೊಗೊಂಡು ಅಮ್ಮನ ಪರ್ಮಿಷನ್ ತೊಗೊಂಡೆ ನಾನು ನೆಕ್ಸ್ಟ್ ಸ್ಟೆಪ್ನ ಮುಂದೆ ಇಡ್ತೀನಿ ತಿಂಗಳಿಗೊಮ್ಮೆ ನಾನು ಬಂದೇ ಬರ್ತೀನಿ ಸ್ಪೆಷಲಿ ಆಷಾಢ ಶುಕ್ರವಾರ ಮಿಸ್ ಮಾಡೋದೇ ಇಲ್ಲ ನಾನು ಬೆಳಗಿನ ಶಾವ ನಾಲ್ಕು ಗಂಟೆಗೆ ಹೊರಟಿದ್ದು ಬೆಂಗಳೂರಿಂದ ಇಲ್ಲಿ ಬಂದು ರೀಚ್ ಆಗೋ ಅಷ್ಟರಲ್ಲಿ ಆರು ಗಂಟೆ ಆಯಿತು ಸೊ ಇವಾಗ ದರ್ಶನ ಆಯಿತು ಬ್ಯೂಟಿಫುಲ್ ಆಗಿ ಅದೇ ದೇವ್ರ ಮುಂದೆ ಕುತ್ಕೊಂಡಾಗ ಏನು ಬೇಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ ಬಿಕಾಸ್ ಅವ್ರಿಗೆ ಗೊತ್ತಲ್ವಾ ನಮಗೇನು ಬೇಕು ಬೇಡ ಅನ್ನೋದು ತಾಯಿನೇ ಎಲ್ಲ ನೋಡ್ಕೊತಾರೆ ಅನ್ನೋದು ಅಷ್ಟೇ ನಂಬಿಕೆ ದೇವ್ರ ಮುಂದೆ ನಿಂತಾಗ ಕೂತಾಗ ನಿಮ್ಗೇನು ಅನಿಸುತ್ತೆ ನೀವೇನು ದಾರಿ ತೋರಿಸ್ತೀರಾ ಅದಂತೆ ನಾನು ನಡೀತೀನಿ ಅಂತ ಕೇಳ್ಕೊತೀನಿ ಬಿಟ್ರೆ